ನಮಸ್ಕಾರ. ಹಳೆ ಸ್ವೆಟರ್ಸು ಮಕ್ಕಳಿಗೆ ಚಿಕ್ಕದಾಗ್ಬಿಟ್ಟಿದೆ, ಹರಿದೋಗಿದೆ, ಸ್ವಲ್ಪ ಶೇಡಾದಂಗಿದ್ದರೆ ಯಾರಿಗೂ ಕೊಡೋಕ್ಕಾಗಲ್ಲ. ಇಂಥ ಸ್ವೆಟರ್ಸ್ನ ನಾವು ರೀಯೂಸ್ ಮಾಡೋಣ ಬನ್ನಿ. ಕಾರ್ಡ್ಬೋರ್ಡ್ ಬಾಕ್ಸು, ಈ ಥರ ಕಾರ್ಡ್ಬೋರ್ಡ್ ಬಾಕ್ಸ್ ಯಾವ್ದನ್ನ ಇದ್ದರೆ ಇದಕ್ಕೆ ಸೇಮ್ ನಾನು ಸ್ವೆಟರ್ ಹಾಕ್ತಾಯಿದ್ದೀನಲ್ಲ, ಈ ಸ್ವೆಟರು ಸ್ವಲ್ಪ ಕೆಳಗಡೆ ಹರಿದೋಗ್ಬಿಟ್ಟಿತ್ತು. ಆ ಸ್ವೆಟರ್ನು ನೋಡಿ ಕಾರ್ಡ್ಬೋರ್ಡ್ ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಲ್ಲ, ಸೇಮ್ ಹಿಂಗೆ ಮೇಲೆಯಿಂದ ನೀಟಾಗಿ ಬಾಕ್ಸ್ಗೆ ಹಾಕ್ಕೊಬಿಡಿ. ಕೆಳಗಡೆ ನೋಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಬೇಕಾದರೆ ಸುತ್ತಲೂ ನೀವು ಗ್ಲೂಗನ್ ಹಾಕಿ ನೀಟಾಗಿ ಮೆಚ್ಚಿಸ್ಬಿಡ್ಬೋದು. ನಾನೇನು ಗ್ಲೂಗನ್ ಹಾಕಿ ಮೆಚ್ಚಿಸ್ತಾ ಇಲ್ಲ. ಮತ್ತು ಸ್ಲೀವ್ಸ್ ಅಷ್ಟೇ ಒಳಗಡೆಗೆ. ನೀವು ನಮಗೆ ಜಾಸ್ತಿ ದಿನ ಇರಬೇಕು ಮತ್ತು ನಾವು ಇದನ್ನು ಈ ಸ್ವೆಟರ್ ನಾವು ಮತ್ತೆ ರೀಯೂಸ್ ಮಾಡಲ್ಲ ಅನ್ನೋರು ಬೇಕಾದರೆ ಸ್ಲೀವ್ಸ್ ಕಟ್ ಮಾಡಿಬಿಡಿ. ನಾನು ಮತ್ತೆ ಇದನ್ನು ರೀಯೂಸ್ ಮಾಡ್ಕೊತೀನಿ. ನಾನು ಅದಕ್ಕೆ ಸ್ಲೀವ್ಸ್ ಏನು ಕಟ್ ಮಾಡಿಲ್ಲ, ನೋಡಿ ತೋರಿಸ್ತಾ ಇದ್ದೀನಿ. ನಮಗೆ ಕಬೋರ್ಡಲ್ಲಿ ಬೀರುವಲ್ಲಿ ಏನಾಗುತ್ತೆ, ಮಕ್ಕಳದು ಚಿಕ್ಕ ಚಿಕ್ಕ ಈ ನಿಕ್ಕರು ಬನೀನುಗಳು ಈ ಥರ ಸ್ವಲ್ಪ ಚಿಕ್ಕ ಚಿಕ್ಕ ಬಟ್ಟೆಗಳು ನ್ಯಾಪ್ಕಿನ್ಸ್ ಎಲ್ಲ ಇಡೋಕ್ಕೆ ಜಾಗ ಇರಲ್ಲ. ಆ ಟೈಮಲ್ಲಿ ಈ ಚಿಕ್ಕ ಚಿಕ್ಕ ಬಟ್ಟೆಗಳೆಲ್ಲ ನೀಟಾಗಿ ಮಡ್ಚ್ಬಿಟ್ಟು ಇದ್ರ ಒಳಗಡೆ ಇಡ್ಬೋದು. ನೋಡಿ ತೋರಿಸ್ತಾ ಇದ್ದೀನಿ. ಈ ಥರ ಒಂದು 2ರಿಂದ 3 ಬಾಕ್ಸ್ ಮಾಡಿಟ್ಟಿದ್ದೀನಿ ಅಂದರೆ ಮಕ್ಕಳವೆಲ್ಲ ಅದರಲ್ಲೇ ಇಡ್ಬೋದು. ಸೆಕೆಂಡ್ ಟಿಪ್ಸು, ಇನ್ನೂ ಒಂದು ಸ್ವೆಟರ್ ತಗೊಂಡಿದ್ದೀನಿ ನೋಡಿ. ಈ ಸ್ವೆಟರ್ ನಾನು ತಿರುಗಿಸ್ಬಿಟ್ಟೆ. ಮತ್ತು ನಾನು ತೋರಿಸಿದ್ನಲ್ಲ ಸೇಮ್ ಅಲ್ಲಿ ನೀವು ಹೊಲಿಗೆ ಹಾಕ್ಕೊಂಡು ಬರಬೇಕು. ಸೂಜಿ ದಾರದಲ್ಲೇ ನಾನು ಕೂಡ ಹೊಲಿಗೆ ಹಾಕ್ಕೊಂಡು ಬರ್ತಾಯಿದ್ದೀನಿ. ಇಲ್ಲ ನಮ್ಮ ಮನೆಯಲ್ಲಿ ಬಟ್ಟೆ ಹೊಲಿಯೋ ಮಿಷಿನ್ ಇದೆ ಅಂದರೆ ಒಂದು ಹೊಲಿಗೆ ಹಾಕ್ಕೊಬಿಡಿ. ನನ್ನ ಹತ್ರ ಏನಿಲ್ಲ, ನಾನು ಸೂಜಿ ದಾರದಲ್ಲೇ ಹೊಲಿತಾ ಇದ್ದೀನಿ ನೋಡಿ. ಮತ್ತೆ ನೇರವಾಗಿ ತಿರುಗಿಸ್ಬಿಟ್ಟಿದ್ದೀನಿ ಹೊಲಿಗೆ ಹಾಕಿದ್ದಾದಮೇಲೆ. ಇದ್ರ ಒಳಗಡೆಗೆ ನಾನು ಸಾಫ್ಟಾಗಿರೋ ಈ ಥರ ವೇಲುಗಳು, ನನ್ನ ಡ್ರೆಸ್ ಎಲ್ಲ ಹರಿದೋಗ್ಬಿಟ್ಟಿದೆ, ವೇಲುಗಳು ಹಂಗೆ ಇತ್ತು. ಆ ವೇಲುಗಳು ಇಡ್ತಾ ಇದ್ದೀನಲ್ಲ, ವೇಲುಗಳು ಇಡೋದ್ರಿಂದ ಕೂಡ ತುಂಬ ಅಂದರೆ ದಿಂಬು ಮಾಡ್ತಾ ಇದೀವಲ್ಲ, ತುಂಬ ಮೆತ್ತಗಿರುತ್ತೆ. ಇಲ್ಲ ನಿಮ್ಮ ಮನೇಲಿ ಹಳೆಯ ಬಟ್ಟೆಗಳು ಪೀಸಸ್ಸು, ಬಟ್ಟೆ ಪೀಸು, ಟೈಲರ್ ಆಗಿದ್ರೆ ಬಟ್ಟೆ ಪೀಸುಗಳಿರುತ್ತೆ, ಇಲ್ಲ ಹಳೆಯ ಬಟ್ಟೆಗಳಿದೆ ತುಂಬ ಮೆತ್ತಗಿದೆ ಅನ್ನೋರು ಅದರೊಳಗಡೆ ನೀಟಾಗಿ ಇಟ್ಬಿಡಿ. ನೀಟಾಗಿ ಇಟ್ಬಿಟ್ಟು ಮತ್ತು ಕೆಳಗಡೆ ಹೊಲಿಗೆ ಹಾಕ್ಕೋಬೇಕು. ನೀವೆಲ್ಲ ಬಟ್ಟೆ ಇಟ್ಟಿದ್ದಾದಮೇಲೆ ಕೆಳಗಡೆ ತೋರಿಸ್ತೀನಿ ನೋಡಿ. ಸಾಫ್ಟಾಗಿದೆ, ತುಂಬ ಸಾಫ್ಟಾಗಿದೆ ಈ ದಿಂಬು, ಮತ್ತು ಬೆಚ್ಚಗೂ ಇರುತ್ತೆ. ಈ ಕೆಳಗಡೆ ಹೊಲಿಗೆ ಹಾಕ್ಕೊಂಡು ಬರಬೇಕು. ಚಳಿಗಾಲದಲ್ಲಿ ಏನಾಗುತ್ತೆ, ನಮಗೆ ದಿಂಬು ಕೂಡ ಕಮ್ಮಿ ಒಂಥರ ತಣ್ಣಗಿದ್ದಂಗೆ ಅನಿಸುತ್ತಲ್ವಾ. ಮತ್ತು ಶಾರ್ಟೇಜ್ ಇದ್ದಾಗ ನೀವು ಈ ಥರ ದಿಂಬು ಮಾಡ್ಕೊಬಿಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಮೂರನೇ ಟಿಪ್ಸು, ಈ ಥರ ಚೇರ್ಸ್ ಅಂತೂ ಸಾಮಾನ್ಯವಾಗಿ ಮನೆಗಳಲ್ಲಿರುತ್ತೆ. ಆ ಕಂಬಿ ಏನಾಗುತ್ತೆ ಚಳಿಗಾಲದಲ್ಲಿ ತುಂಬ ತಣ್ಣಗೆ ಅನಿಸುತ್ತೆ, ಕುತ್ಕೊಂಡ್ರೆ ಬೆನ್ನಿಗೆ ತಣ್ಣಗಿರುತ್ತಲ್ವ. ನೀವೇನು ಮಾಡ್ಬೇಕಂದ್ರೆ ಈ ಥರ ಹಳೆಯ ಸ್ವೆಟರು ಬಟನ್ಸ್ ಹಾಕ್ಬಿಡ್ಬೇಕು. ಸ್ಲೇಮ್ ನಾವು ಹಾಕ್ಕೊತೀವಲ್ಲ ಸ್ವೆಟರ್, ಹಿಂಗೆ ಹಾಕ್ಬಿಟ್ಟು ಹಿಂದ್ಗಡೆ ಸ್ಲೀವ್ಸ್ ಎರಡು ಹಿಡ್ಕೊಂಡು ಕಟ್ಬಿಡಿ, ಒಂದು 2 ಗಂಟೆ ಹಾಕ್ಬಿಡಿ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ. ಮತ್ತು ಮಕ್ಕಳಾಗಲಿ ನಾವು ಕುತ್ಕೊಂಡಾಗ ಬೆಚ್ಚಗಿರುತ್ತೆ, ತಣ್ಣಗೆ ಅನಿಸಲ್ಲ. ಈ ಥರ ನೋಡೋಕ್ಕೂ ಚೆನ್ನಾಗಿರುತ್ತೆ ಡಿಫ್ರೆಂಟಾಗಿ. ನೋಡಿ ತೋರಿಸ್ತಾ ಇದ್ದೀನಿ. ನಾಲ್ಕನೇ ಟಿಪ್ಸು, ಹಳೆ ಸಾಕ್ಸು ಹಳೇದಾಗ್ಬಿಟ್ಟಿದೆ, ಅರ್ಧೋಗಿದೆ, ಇಲ್ಲ ಒಂದು ಸಾಕ್ಸ್ ಇದ್ದರೆ ಇನ್ನೊಂದು ಸಾಕ್ಸ್ ಇರಲ್ಲ, ಇಕ್ಕೋಗ್ಬಿಟ್ಟಿರುತ್ತೆ. ಇಂಥ ಸಾಕ್ಸ್ ನಾವು ಹಿಂದೆ ಹಾಕ್ಬಿಟ್ಟಿರ್ತೀವಲ್ಲ, ಈ ಸಾಕ್ಸ್ನು ನೀವೇನು ಮಾಡಬೇಕಂದ್ರೆ ಆಯಿಲ್ ಬಾಟಲ್ಸು ಸಾಮಾನ್ಯವಾಗಿ ನಾವು ಮುಟ್ಟಿದಾಗ ಅಂಟಂಟು ಆಯಿಲೆಲ್ಲ ಸೋರ್ಬಿಟ್ಟು ಕೆಳಗಡೆನೂ ಆಯಿಲ್ ಆಗ್ತಾಯಿರುತ್ತೆ, ಮತ್ತು ಮುಟ್ಟಿದಾಗೂ ಅಂಟಂಟು ಕೈಗೆ ಮೆತ್ಕೊತಾ ಇರುತ್ತಲ್ವ. ಇದು ಕ್ಲೀನ್ ಮಾಡ್ಕೋಬೇಕಂದ್ರೂ ನಮಗೆ ಕಷ್ಟ ಆಗುತ್ತೆ. ನೀವೇನು ಮಾಡಬೇಕಂದ್ರೆ ಈ ಆಯಿಲ್ ಬಾಟಲ್ಗೆ ಸೇಮ್ ನಾನು ಸಾಕ್ಸ್ ಹಾಕಿದ್ನಲ್ಲ ಹಿಂಗೆ ಹಾಕಿಟ್ಬಿಟ್ಟಿದ್ದೀರಂತಂದರೆ ಬಾಟಲ್ ನೀಟಾಗಿರುತ್ತೆ. ಮತ್ತು ಸಾಕ್ಸ್ ಗಲೀಜಾದಾಗ ಬೇಕಾದರೆ ನೀವು ತೆಗೆದುಬಿಟ್ಟು ವಾಶ್ ಮಾಡಿ ಹಾಕ್ಕೋಬೋದು.
ಐದನೇ ಟಿಪ್ಸು, ಹಳೆಯ ಸ್ವೆಟರ್ ತಗೊಂಡಿದ್ದೀನಿ ನನ್ನ ಮಗದು. ನೋಡಿ ಎಲ್ಲ ಅರ್ಧೋಗ್ಬಿಟ್ಟಿದೆ ಈ ಸ್ವೆಟರು. ಇದು ನೀವು ಚೀಲ ತಗೋಬೇಕು, ರೈಸ್ ಚೀಲ ಇಲ್ಲ ಮನೆಯಲ್ಲಿ ಈ ಥರ ಪ್ಲಾಸ್ಟಿಕ್ ಚೀಲ ಇದ್ದರೆ ಇದನ್ನು ಅದರೊಳಗಡೆಗೆ ಹಾಕ್ಬಿಡಿ, ಕರೆಕ್ಟಾಗಿ ಇದ್ರೊಳಗಡೆಗೆ ಹಾಕ್ಬಿಡಿ. ಮತ್ತು ಆ ಸ್ಲೀವ್ಸು ತೋರಿಸ್ತೀನಿ ನೋಡಿ, ಆ ಸ್ಲೀವ್ಸ್ ಹತ್ರ ಮತ್ತು ಆ ಕತ್ತತ್ರ ಇರೋದನ್ನು ಕಟ್ ಮಾಡ್ಕೊಬಿಡಿ. ಎಕ್ಸ್ಟ್ರಾ ನಾನು ತೋರಿಸಿದ್ನಲ್ಲ, ಇದನ್ನು ಕಟ್ ಮಾಡ್ಕೊಬಿಟ್ಟು ಇದನ್ನು ನೀವು ಹೆಂಗೆ ಯೂಸ್ ಮಾಡಬೇಕಂದ್ರೆ ಕೆಳಗಡೆ ಒಂದು ಹೊಲಿಗೆ ಹಾಕ್ಕೊಬಿಡಿ. ಕೆಳಗಡೆ ತೋರಿಸ್ತೀನಿ ನೋಡಿ, ಇಲ್ಲಿ ಹೊಲಿಗೆ ಹಾಕ್ಕೊಬಿಡಬೇಕು. ಚೀಲ ಇಟ್ಟಿದ್ದೀವಲ್ಲ, ಕೆಳಗಡೆ ಹೊಲಿಗೆ ಹಾಕ್ಕೊಬಿಟ್ಟು ಹಾಸಿಗೆ ಮೇಲೆ ಮಕ್ಕಳೆಲ್ಲ ಮಲಗಿಸಿದಾಗ ರೀಸೆಸ್ ಮಾಡ್ತಾರಲ್ಲ, ಅವ್ರ ಕೆಳಗಡೆ ಬೆಚ್ಚಗೂ ಇರುತ್ತೆ ಮತ್ತು ರೀಸೆಸ್ ಮಾಡಿದ್ರೆ ಹಾಸಿಗೆನೂ ಗಲೀಜಾಗಲ್ಲ ಅಂತ ಇದನ್ನು ಯೂಸ್ ಮಾಡ್ಕೋಬೋದು. ಲಾಸ್ಟ್ ಟಿಪ್ಸು, ನಾನು ಸ್ವೆಟರ್ ತಗೊಂಡು ಕೆಳಗಡೆ ಎರಡೂ ಸೇರಿಸ್ಬಿಟ್ಟು ಹೊಲಿಗೆ ಹಾಕ್ಕೊಂಡೆ, ತಿರುಗಿಸ್ಬಿಟ್ಟು ಹೊಲಿಗೆ ಹಾಕ್ಕೋಬೇಕು ಮತ್ತು ನೇರವಾಗಿ ತಿರುಗಿಸ್ಬಿಡ್ಬೇಕು. ನಾವು ದಿಂಬು ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ತುಂಬ ನಮಗೆ ದಿಂಬು ಕೂಡ ತಣ್ಣಗೆ ಅನಿಸುತ್ತೆ. ಇದ್ರ ಮೇಲೆ ಕಿವಿ ಇಟ್ಕೊಂಡಿದ್ರೆ ಕಿವಿ ಕೂಡ ತಣ್ಣಗೆ ಇರುತ್ತಲ್ವ, ನಿಮಗೆ ಈ ಥರ ನಿದ್ದೆನೂ ಚೆನ್ನಾಗಿ ಬರಲ್ಲ ಈ ಥರ ತಣ್ಣಗಿದ್ರೆ. ನೀವು ಚಳಿ ಜಾಸ್ತಿ ಇದೆ, ನಮಗೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ ಅನ್ನೋರು ಒಂದು ಸತಿ ಈ ಥರ ನಿಮ್ಮ ದಿಂಬಿಗೆ ಸ್ವೆಟರ್ ಹಾಕ್ಬಿಡಿ. ಹಳೆ ಸ್ವೆಟರ್ ಈ ಥರ ಹೊಲ್ದು ಇಕ್ಕೊಂಡಿದ್ರೆ ಸ್ವೆಟರ್ನ ಹಾಕ್ಬಿಟ್ಟು ಬಟನ್ಸ್ ಹಾಕ್ಬಿಡಿ. ಈ ಥರ ಇದ್ರ ಮೇಲೆ ಮಲ್ಕೊಳ್ಳೋದ್ರಿಂದ ಬೆಚ್ಚಗಿರುತ್ತೆ, ಬೇಗ ನಿದ್ದೆನೂ ಬರುತ್ತೆ. ಚಳಿಗಾಲದಲ್ಲಿ ನಮಗೆ ತಣ್ಣಗೆ ಅನಿಸೋದು ಇಲ್ಲ ದಿಂಬು. ಹಳೆ ಸ್ವೆಟರ್ಸ್ ಅಂತೂ ನಾವು ಹಿಂದೆ ಹಾಕ್ಬಿಟ್ಟಿರ್ತೀವಿ, ಇಲ್ಲ ಬಿಸಾಕ್ಬಿಡ್ತೀವಿ. ಸ್ವಲ್ಪ ಹರಿದೋಗಿರೋದು ಯಾರಿಗೂ ಕೊಡೋಕ್ಕಾಗಲ್ವಲ್ಲ, ಅಂಥ ಸ್ವೆಟರ್ಸ್ನ ನೀವು ಹಂಗೆ ಇಡೋ ಬದಲು ಬಿಸಾಕೋ ಬದಲು ಈ ಥರ ಟ್ರೈ ಮಾಡ್ಬೋದು. ನನ್ನ ವಿಡಿಯೋ ಇಷ್ಟ ಆದರೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.